ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಏಯ್ತ್ science ಭಾಗ ಒಂದರಲ್ಲಿ ಅದ್ಯಾಯ ಐದು ಬಲ ಮತ್ತು ಒತ್ತಡ ಈ ಪಾಠದ ನಡುವಿನ ಕ್ವಶನ್ಗಳು ನಡು ನಡು line by line M C ಕ್ಯೂಸನ್ನು ತೆಗೆದಿದ್ದೀನಿ. ಇವು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಬೇಸಿಕ್ ಕ್ವಶನ್ಗಳಾಗಿರ್ತವೆ. ಒಂದು ಸರ್ತಿ ಈ ಪಾಠವನ್ನು ಓದಿ ಆಮೇಲೆ ಈ ವಿಡಿಯೋ ಬಂದು ನೋಡಿ ನೀವು. ಆಗ ನಾವು ಪಾಠದಿಂದ ಎಷ್ಟನ್ನು ಕಲಿತೆ ಅನ್ನೋದು ಈ ಕ್ವಶನ್ಗಳನ್ನು ಬಿಡಿಸ್ತಾ ಹೋದಾಗ ನಿಮಗೆ ಅರ್ಥ ಆಗುತ್ತೆ. ಕ್ವಶನ್ ನಂಬರ್ ಒಂದು, ಒಂದು ವಸ್ತುವಿನ ಮೇಲೆ ಒಂದೇ ದಿಕ್ಕಿನಲ್ಲಿ ಬಲ ಪ್ರಯೋಗಿಸಿದಾಗ ಬಲಗಳು ಡ್ಯಾಶ್. ಆನ್ಸರ್ ಒಟ್ಟಾಗುತ್ತವೆ. ಕ್ವಶನ್ ನಂಬರ್ ಟು, ಒಂದು ವಸ್ತುವಿನ ಮೇಲೆ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಬಲ ಪ್ರಯೋಗಿಸಿದಾಗ ಅದರ ಮೇಲೆ ವರ್ತಿಸುವ ಫಲಿತ ಬಲ ಎರಡೂ ಬಲಗಳ ನಡುವಿನ ಡ್ಯಾಶ್ ಆಗಿರುತ್ತದೆ. ಆನ್ಸರ್ ವ್ಯತ್ಯಾಸ. ಕ್ವಶನ್ ನಂಬರ್ ಮೂರು, ವಸ್ತುವಿನ ಜವ ಅಥವಾ ದಿಕ್ಕು ಅಥವಾ ಎರಡರ ಬದಲಾವಣೆಯನ್ನು ಡ್ಯಾಶ್ ಎನ್ನುವರು. ಆನ್ಸರ್ ಚಲನೆಯ ಸ್ಥಿತಿಯಲ್ಲಿನ ಬದಲಾವಣೆ. ಕ್ವಶನ್ ನಂಬರ್ ನಾಲ್ಕು, ವಸ್ತುವಿನ ಚಲನೆಯ ಸ್ಥಿತಿಯನ್ನು ಅದರ ಮತ್ತು ಅದರ ದಿಕ್ಕಿನಿಂದ ತಿಳಿಯುತ್ತೇವೆ. ಆನ್ಸರ್ ಜವ ಮತ್ತು ಚಲನೆ. ವಸ್ತುವಿನ ಚಲನೆಯ ಸ್ಥಿತಿಯನ್ನು ಅದರ ಜವ ಮತ್ತು ಚಲನೆಯ ದಿಕ್ಕಿನಿಂದ ತಿಳಿಯುತ್ತೇವೆ. ಕ್ವಶನ್ ನಂಬರ್ ಫೈವ್, ನಿಶ್ಚಲ ಸ್ಥಿತಿಯನ್ನು ಡ್ಯಾಶ್ ಸ್ಥಿತಿ ಎನ್ನುವರು. ಆನ್ಸರ್ ಶೂನ್ಯ ಜವ ಸ್ಥಿತಿ. ಕ್ವಶನ್ ನಂಬರ್ ಸಿಕ್ಸ್, ಶರೀರದಲ್ಲಿರುವ ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವ ಬಲವನ್ನು ಡ್ಯಾಶ್ ಎನ್ನುವರು. ಆನ್ಸರ್ ಸ್ನಾಯು ಬಲ. ಕ್ವಶನ್ ನಂಬರ್ ಸೆವೆನ್, ವಸ್ತುಗಳ ಸಂಪರ್ಕದಲ್ಲಿದ್ದಾಗ ಮಾತ್ರ ಪ್ರಯೋಗಿಸಲು ಸಾಧ್ಯವಿರುವುದರಿಂದ ಇದನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಆನ್ಸರ್ ಸಂಪರ್ಕ ಬಲ. ಕ್ವಶನ್ ನಂಬರ್ ಏಟ್, ವಸ್ತುಗಳ ಚಲನೆಯ ಸ್ಥಿತಿಯನ್ನು ಬದಲಾಯಿಸಲು ಕಾರಣವಾದ ಬಲವೇ ಡ್ಯಾಶ್. ಆನ್ಸರ್ ಘರ್ಷಣಾ ಬಲ. ಒಂಬತ್ತು, ಕ್ವಶನ್ ನಂಬರ್ ನೈನ್, ಆವೇಶಪೂರಿತ ವಸ್ತುವು ಆವೇಶಪೂರಿತ ಅಥವಾ ಆವೇಶ ತಟಸ್ಥ ವಸ್ತುವಿನ ಮೇಲೆ ಪ್ರಯೋಗಿಸುವ ಬಲವೇ ಡ್ಯಾಶ್. ಆನ್ಸರ್ ಸ್ಥಾಯಿ ವಿದ್ಯುತ್ ಬಲ. ಕ್ವಶನ್ ನಂಬರ್ ಟೆನ್, ಭೂಮಿಯು ವಸ್ತುಗಳನ್ನು ತನ್ನೆಡೆಗೆ ಸೆಳೆಯುವುದರಿಂದ ಅವುಗಳನ್ನು ಭೂಮಿಯ ಕಡೆಗೆ ಬೀಳುತ್ತವೆ ಅವುಗಳು ಭೂಮಿಯ ಕಡೆಗೆ ಬೀಳುತ್ತವೆ. ಈ ಬಲವನ್ನು ಡ್ಯಾಶ್ ಎನ್ನುವರು. ಆನ್ಸರ್ ಗುರುತ್ವಾಕರ್ಷಣೆ ಬಲ. ಕ್ವಶನ್ ನಂಬರ್ ಲೆವೆನ್, ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವೇ ಡ್ಯಾಶ್. ಆನ್ಸರ್ ಒತ್ತಡ. ಕ್ವಶನ್ ನಂಬರ್ ಟ್ವೆಲ್ವ್, ದ್ರವಗಳು ಸಂಗ್ರಾಹಕ ಗೋಡೆಗಳ ಮೇಲೆ ಡ್ಯಾಶ್ ಉಂಟು ಮಾಡುತ್ತವೆ. ಆನ್ಸರ್ ಒತ್ತಡ. ಕ್ವಶನ್ ನಂಬರ್ ತರ್ಟೀನ್, ಅನಿಲಗಳು ಸಂಗ್ರಾಹಕ ಗೋಡೆಗಳ ಮೇಲೆ ಡ್ಯಾಶ್ ಉಂಟು ಮಾಡುತ್ತವೆ.
ಆನ್ಸರ್ ಒತ್ತಡ. ಕ್ವಶನ್ ನಂಬರ್ ಫೋರ್ಟೀನ್, ನಮ್ಮ ಸುತ್ತಮುತ್ತಲು ಗಾಳಿ ಇದೆ. ಈ ಗಾಳಿಯ ಹೊದಿಕೆಯನ್ನು ಡ್ಯಾಶ್ ಎನ್ನುವರು. ಆನ್ಸರ್ ವಾತಾವರಣ. ಕ್ವಶನ್ ನಂಬರ್ ಫಿಫ್ಟೀನ್, ವಾತಾವರಣದ ಗಾಳಿಯು ಭೂಮಿಯ ಮೇಲ್ಮೈನಿಂದ ಹಲವು ಕಿಲೋಮೀಟರ್ಗಳವರೆಗೆ ವಿಸ್ತರಿಸಿದೆ. ಈ ಗಾಳಿಯು ಬೀರುವ ಒತ್ತಡವನ್ನು ಡ್ಯಾಶ್ ಎನ್ನುವರು. ಆನ್ಸರ್ ವಾತಾವರಣದ ಒತ್ತಡ. ಕ್ವಶನ್ ನಂಬರ್ ಸಿಕ್ಸ್ಟೀನ್, ವಸ್ತುವಿನ ಜಾವ ಅಥವಾ ಅದರ ಚಲನೆಯ ದಿಕ್ಕಿನಲ್ಲಿನ ಬದಲಾವಣೆ ಅಥವಾ ಈ ಎರಡೂ ಅಂಶಗಳು ಅದರ ಚಲನೆಯ ಸ್ಥಿತಿಯ ಡ್ಯಾಶ್ ಅನ್ನು ಸೂಚಿಸುತ್ತದೆ. ಆನ್ಸರ್ ಬದಲಾವಣೆ. Thanks for watching.